Audio Jungle.
ತಾಲೂಕಿನ ಸಮಸ್ಯೆಗಳಿಗೆ ಇತಿಶ್ರೀ ಇಡುವಲ್ಲಿ ವಿಫಲರಾದ ಶಾಸಕ ಬಿಜೆಪಿ ಮುಖಂಡ ಲೋಕೇಶ್ವರ್ ಆರೋಪ. ತಿಪಟೂರು ತಾಲೂಕಿನ ಈಚನೂರು ಕೆರೆಗೆ ಯುಜಿಡಿ ನೀರು ಮಿಶ್ರಣವಾಗುತ್ತಿದ್ದರೂ ಸಹ ಶಾಸಕರು, ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಶಾಸಕರು ಇದೇ ನೀರನ್ನೇ ನಾನು ಕುಡಿಯುತ್ತಿರುವುದು ಎಂದು ಹೇಳುತ್ತಾರೆ. ತಾಲೂಕಿನ ಆರೋಗ್ಯ ಅಧಿಕಾರಿಗಳು ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದ ಯಾವುದಾದರೂ ಸಾಂಕ್ರಾಮಿಕ ಕಾಯಿಲೆಗಳಿಂದ ಜನರಿಗೆ ತೊಂದರೆಯಾದಲ್ಲಿ ಅದಕ್ಕೆ ಉಪವಿಭಾಗಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳೇ ನೇರ ಹೊಣೆಯಾಗುತ್ತಾರೆ. ಆದ್ದರಿಂದ ಈ ಕಲುಷಿತ ನೀರಿನಿಂದ ಯಾವುದಾದರೂ ಸಾವು ನೋವು ಸಂಭವಿಸುವ ಮುನ್ನ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ನಗರದ ಕೌಸ್ತುಭ ಹೋಟೆಲ್ನಲ್ಲಿ ಆಯೋಜನೆ ಮಾಡಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ಲೋಕೇಶ್ವರ್ ಅವರು ಶಾಸಕರ ವಿರುದ್ಧ ಆರೋಪ ಮಾಡಿದರು. ತಾಲೂಕಿನಲ್ಲಿ ಕಳೆದ ಒಂದೂವರೆ ವರ್ಷದಲ್ಲಿ ನಯಾ ಪೈಸೆಯಷ್ಟು ಸಹ ಅಭಿವೃದ್ಧಿ ಕಾರ್ಯ ನಡೆದಿಲ್ಲ. ಎಲ್ಲ ಇಲಾಖೆಯಲ್ಲಿಯೂ ಸಹ ಭ್ರಷ್ಟಾಚಾರ ಎಗ್ಗಿಲ್ಲದೆ ನಡೆಯುತ್ತಿದೆ. ನಗರಸಭೆಯಲ್ಲಿ ಲಂಚವಿಲ್ಲದೆ ಈ ಖಾತೆ ಮಾಡುವುದಿಲ್ಲ. ಖಾತೆ ಮಾಡಲು ಮೂವತ್ತರಿಂದ ಐವತ್ತು ಸಾವಿರ ಲಂಚ ಪಡೆಯಲಾಗುತ್ತಿದೆ. ನಗರದಲ್ಲಿ ಹಲವಾರು ಅಪಘಾತಗಳು ಸಂಭವಿಸುತ್ತಿದ್ದರೂ ಸಹ ಟ್ರಾಫಿಕ್ ಸಿಗ್ನಲ್ ಲೈಟ್ ಚಾಲನೆ ಮಾಡಿಲ್ಲ. ಐದು ಲಕ್ಷ ರೂಪಾಯಿ ಲಂಚದ ಹಣ ಅವರಿಗೆ ಬಾಕಿ ಇರುವುದರಿಂದ ಟ್ರಾಫಿಕ್ ಸಿಗ್ನಲ್ ಲೈಟ್ ಇನ್ನೂ ಚಾಲನೆ ಮಾಡಿಲ್ಲ ಎಂದು ನೇರವಾಗಿ ಆರೋಪ ಮಾಡಿದರು. ತಾಲೂಕಿನ ಜನರು ಇಲ್ಲಿನ ಡಿವೈಎಸ್ಪಿ ಮುಖವನ್ನೇ ಸರಿಯಾಗಿ ನೋಡಿಲ್ಲ. ಗಾಂಜಾದ ನಶೆಯಲ್ಲಿ ಇತ್ತೀಚೆಗೆ ಕೊಲೆ ಪ್ರಕರಣ ನಡೆದಿದ್ದರೂ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ನಗರದಲ್ಲಿ ಕ್ರಿಕೆಟ್ ಬೆಟ್ಟಿಂಗ್, ಮಟ್ಕಾ, ಗಾಂಜಾ ಮಾರಾಟ ವ್ಯಾಪಕವಾಗಿ ಹೆಗ್ಗಿಲ್ಲದೆ ನಡೆಯುತ್ತಿದ್ದರೂ ಕೂಡ ಪೊಲೀಸ್ ಇಲಾಖೆ ಸರಿಯಾದ ಕ್ರಮ ಕೈಗೊಂಡಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸೂಕ್ತ ಸಮಯದಲ್ಲಿ ಸರಿಯಾದ ಚಿಕಿತ್ಸೆ ಸಿಗದೆ ತುಮಕೂರು, ಹಾಸನ ಹಾಗೂ ಬೆಂಗಳೂರಿಗೆ ಹೋಗಿ ಚಿಕಿತ್ಸೆ ಪಡೆಯುವ ಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ವೈದ್ಯರು ಖಾಸಗಿ ನರ್ಸಿಂಗ್ ಹೋಂಗಳನ್ನು ತೆರೆದು ರೋಗಿಗಳಿಂದ ಹಣವನ್ನು ಲೂಟಿ ಮಾಡಿ ಹಗಲು ದರೋಡೆ ಮಾಡುತ್ತಿದ್ದಾರೆ. ಇತ್ತೀಚೆಗೆ ನಡೆದ ಶಾಂತಿ ಸಭೆಯಲ್ಲಿ ಶಾಸಕರು ತಮ್ಮ ಪಕ್ಷದ ನಗರಸಭಾ ಸದಸ್ಯರನ್ನು ಮಾತ್ರ ಶಾಂತಿ ಸಭೆಗೆ ಕರೆದಿದ್ದು, ಅದು ಒಂದು ಪಕ್ಷದ ಸಭೆಗೆ ಸೀಮಿತವಾಗಿತ್ತು ಎಂದು ನೇರ ಆರೋಪಿಸಿದರು.
ಈ ಪತ್ರಿಕಾಗೋಷ್ಠಿ, ಈ ಸುದ್ದಿಗೋಷ್ಠಿಯ ಮೂಲ ಉದ್ದೇಶ ತಾಲೂಕಿನ ಆಡಳಿತದ ವೈಖರಿ ಬಗ್ಗೆ ಅನ್ನೋದು ನಿಮಗೆ ಮೊದಲನೇದಾಗಿ ತಿಳಿಸ್ತಾ ಇದ್ದೀನಿ. ಕಳೆದ ಒಂದೂವರೆ ವರ್ಷ ಏನು ಈ ಸರ್ಕಾರ ಬಂದಾಗಿಂದ ತಿಪಟೂರಿನಲ್ಲಿ ಯಾವುದೇ ಐದು ಪೈಸೆ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಮೊದಲನೇ ವಿಚಾರ. ಏನು ಹಿಂದೆ ಮಾಡಿ ಹೋಗಿದ್ದಂಥ ಅದು ಜಲ್ ಜೀವನ್ ಪ್ರೋಗ್ರಾಮ್ ಇರ್ಬೋದು, ಮತ್ತೆ ಕೆಲವು ಅಭಿವೃದ್ಧಿ ಕಾರ್ಯಗಳನ್ನು ಸಹ ಭ್ರಷ್ಟಾಚಾರದ ಹಿನ್ನೆಲೆಯಲ್ಲಿ ಇವತ್ತಿಗೂ ಕೆಲವು ಕಡೆ ಪ್ರಾರಂಭ ಮಾಡಿಲ್ಲ. ಭ್ರಷ್ಟಾಚಾರದ ಹಿನ್ನೆಲೆ ತಮ್ಗೆ ಅರ್ಥ ಆಗಿರ್ಬೋದು, ಅವ್ರಿಗೆ ಪೇಮೆಂಟ್ ಸೆಟ್ಲ್ ಆದರೆ ಮಾತ್ರ ಅಲ್ಲಿ ಪೂಜೆ ಆಗುತ್ತೆ, ಇಲ್ದಿದ್ರೆ ಅದು ಪೂಜೆ ಆಗಲ್ಲ. ಆ ಥರದಲ್ಲಿ ಜಲ್ ಜೀವನ್ ಕಾರ್ಯಕ್ರಮವನ್ನು ಸಾಕಷ್ಟು ಕಡೆ ಇವತ್ತಿಗೂ ಪ್ರಾರಂಭ ಆಗಿಲ್ಲ. ಇಷ್ಟು ಎರಡು ವರ್ಷ ಆಗ್ತಾ ಬಂದಿದೆ ಅದು ಸ್ಯಾಂಕ್ಷನ್ ಆಗಿ ಎಲ್ಲ. ಮತ್ತೆ ತಮ್ಗೆ ಗೊತ್ತಿದೆ, ಆ ಸಿಗ್ನಲ್ ಲೈಟ್ದು ಹಿಂದೆನೇ ಅದು ಟೆಂಡರ್ ಆಗಿ ವರ್ಕ್ ಆರ್ಡರ್ ಆಗಿ ಕೆಲಸ ಮುಗಿದು ಎಲ್ಲ ಆಗೋಗಿತ್ತು. ಕೇವಲ ಆನ್ ಮಾಡೋದಷ್ಟು. ಆನ್ ಮಾಡೋ ಕೆಲಸಕ್ಕೆ ಇವತ್ತು ಒಂದು ಮುಕ್ಕಾಲು ವರ್ಷ ಆಗ್ತಾ ಬಂದಿದೆ, ಇವತ್ತಿಗೂ ಆಗಿಲ್ಲ. ಅದು ಕಾರಣ ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲ, ಕಳಪೆ ಕಾಮಗಾರಿ ಅಲ್ಲ, ಅದರಲ್ಲೂ ಸಹ ಭ್ರಷ್ಟಾಚಾರದ ವಾಸನೆ ಅಂತ ಎಲ್ಲರಿಗೂ ಗೊತ್ತಿದೆ. ಈಗ ಕುಡಿಯೋ ನೀರಿಗೆ ಹೋಗಿ ಸೇರ್ಕೊಂತ ಐತೆ ಅಂತ ನಾನು ಸಾಕಷ್ಟು ಪತ್ರಿಕಾಗೋಷ್ಠಿಗಳಲ್ಲೂ ಹೇಳಿದ್ದೆ. ಅದು ಸುಳ್ಳು ಸುಳ್ಳು ಅಂತ ಆ ಹಿಂದಿನ ಡಿ ಸಿ ಪಾಟೀಲ್ ಅವರು ಇವರೆಲ್ಲ ಸುಳ್ಳು ಮಾಹಿತಿನ ಸರ್ಕಾರ ಕೊಟ್ಟು ಅದನ್ನು ಮುಚ್ಚಾಕಿದ್ರು. ತಿರ್ಗಾ ಈಗ ಕಣ್ಣು ಮುಂದೆ ಕಾಣ್ತಾ ಇದೆ, ಈಚನೂರು ಕೆರೆಗೆ ತುಮಕೂರ್ದು ಚಾನಲ್ಗೆ ಹೋಗ್ತಿದ್ದನ್ನು ತಡೆದು ಈಗ ತು ಈಚನೂರು ಕೆರೆಗೆ ಬಿಟ್ಬಿಟ್ಟಿದ್ದಾರೆ. ಈಚನೂರು ಕೆರೆಯಲ್ಲಿ ಅದನ್ನ ಜನ ಅಲ್ಲಿ ಹುಲ್ಕಟ್ಟೆ ಈಚನೂರು ಜನ ಎಲ್ಲ ರಸ್ತೆಗಿಳಿದು ಗಲಾಟೆ ಮಾಡಿದ ಮೇಲೆ ಅಲ್ಲೊಂದು ಬಂಡ್ ಹಾಕಿದ್ವಿ, ಆ ಚರಂಡಿ ನೀರು ಆ ಕಡೆಗೆ ಹೋಗ್ದಂಗೆ ಬಂಡ್ ಹಾಕಿದ್ವಿ ಅಂತ ಹೇಳ್ತಾರೆ. ಯಾರಿಗಾದ್ರೂ ಸಾಮಾನ್ಯ ಜ್ಞಾನ ಇರೋರಿಗೆ ಕುಡಿಯೋ ನೀರು ಪಕ್ಕ ಚರಂಡಿ ನೀರು ನಿಂತರೆ ಅದು ಕೆಳಗಡೆ ಜೋಪ್ ಆಗಲ್ವಾ? ಅದಕ್ಕೆ ಅದು ಅಡಲ್ಟ್ರೇಷನ್ಗೆ ಕಾರಣ ಕಾರಣ ಆಗೋದಿಲ್ವಾ? ಈ ಕಾಮನ್ ಸೆನ್ಸ್ ಇಲ್ವಾ ಅವ್ರಿಗೆ ಅಂತ ಒಂದು ಪ್ರಶ್ನೆ. ಇವತ್ತು ಒಂದು ವರ್ಷ ಆಗಿದೆ, ಡಿ ಎಸ್ ಪಿ ಮಕ ಎಷ್ಟು ಜನ ನೋಡಿದಾರೋ ನೋಡಿಲ್ವ ಇವತ್ತು. ಆ ಪರಿಸ್ಥಿತಿಲಿ ಒಬ್ಬ ಡಿ ಎಸ್ ಪಿ ನಮ್ಮೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನ ಆಫೀಸ್ ಸ್ಟಾಫ್ ಏನೇ ಮಟ್ಕ, ಕ್ರಿಕೆಟ್ ಬೆಟ್ಟಿಂಗು, ಗಾಂಜಾ ದುಡ್ಡುಗಳು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ಮಾಹಿತಿ. ಪರ್ಟಿಕ್ಯುಲರ್ಲಿ ಆ ಓಂಕಾರ ಅಂತ ಯಾರೋ ಒಬ್ಬ ಪಿ ಸಿ ಇದ್ದಾನಂತೆ, ಅವನ್ನೆಲ್ಲ ಕಲೆಕ್ಷನ್ ಮಾಡೋದಂತ ಈ ಡಿ ಎಸ್ ಪಿ ಅವ್ರ ಪರವಾಗಿ. ಇಲ್ಲ, ಕೇವಲ ಇದು ಒಂದು ಪಾರ್ಟಿ ಟೀಮ್, ಅದು ಅವ್ರ ಕಡೆ ಕೌನ್ಸಿಲರು, ಇವ್ರ ಕಡೆಯವರು. ನಡೆಸೋದು ಕರೆದಿರೋದು ಪೊಲೀಸ್ ಇಲಾಖೆ, ಎಲ್ಲದನ್ನು ಹ್ಯಾಂಡಲ್ ಮಾಡೋದು ಎಮ್ ಎಲ್ ಎ. ಹಾಗಾಗಿ ನಮ್ಮಲ್ಲಿ ರೆವಿನ್ಯೂ, ಪೊಲೀಸು, ಹೆಲ್ತು ಯಾವುದನ್ನು ವರ್ಕ್ ಆಗ್ತಾ ಇಲ್ಲ ನಮ್ಗೆ.